ಮೂರು ರೀತಿ ಮಾಸ್ಟರ್ ಮೈಂಡ್. ಅಪ್ಪಿತಪ್ಪಿ ಏನಾದರೂ ಈ ತ್ರಿಮೂರ್ತಿಗಳು ಒಂದಾಗ್ಬಿಟ್ರು ಅಂತ ಇಟ್ಕೊಳ್ಳಿ, ಅವನ ಏನು ಪೂರ್ತಿ ವಿಶ್ವದಲ್ಲಿ ಎಂತ ಏನು anything is possible, everything is possible. ಇವರಿಬ್ಬರು ಮೂರು ಜನ ಸೇರ್ಬಿಟ್ರೆ ಶಕ್ತಿಗಳು anything is possible, everything is possible. Impossible ಅನ್ನೋ ವರ್ಡೇ ಇಲ್ಲ. ಯಾರಿಗೆ ಇಂಪಾಸಿಬಲ್ ಅಂತ ವರ್ಡು ಇಲ್ಲ ಅವರೇ ಮಾಸ್ಟರ್ ಮೈಂಡ್. ನನ್ನ ಕೈಯಲ್ಲಿ ಆಗಲ್ಲ ಇದು, ನೀನು ಮಗನೇ ಮಾಸ್ಟರ್ ಮೈಂಡ್ ಅಲ್ಲವೇ ಅಲ್ಲ, ಹೋಗು, ನೀನು ಸಾಮಾನ್ಯ ಕ್ಯಾಟಗರಿಗೆ ಸೇರ್ಕೊಂಡೆ, ನಾರ್ಮಲಾಗಿ ಹುಟ್ಟಿದ್ಯಾ, ಬೀದಿ ನಾಯಿ ಇದ್ದಂಗೆ ಊಟ, ಒಂದು ದಿವಸ ಕೆಲಸ ಮಾಡು, ಎಲ್ಲ ಯಾರೋ ಊಟ ಹಾಕ್ತಾರೆ ಕರೆದು ಕುರ ಕುರ ಅಂತ ತಿನ್ಬಿಡು, ಸತ್ತೋಗ್ಬಿಡು ಅಷ್ಟೆ. ಇಂಪಾಸಿಬಲ್ ಅನ್ನೋ ವರ್ಡನ್ನು ಅವ್ನು ಬಿಲೀವ್ ಮಾಡಲ್ಲ, ಅವ್ನ ಡಿಕ್ಷನರಿಲಿ ಇಲ್ಲವೇ ಇಲ್ಲ. ಇಂಥವರೆಲ್ಲರೂ ಕೂಡ ಮಾಸ್ಟರ್ ಮೈಂಡ್ ಆಗೋದಕ್ಕೆ ಸಾಧ್ಯ. ಈ ಮಾಸ್ಟರ್ ಮೈಂಡಲ್ಲಿ ಮೂರು ಜನನ್ನ ಒಟ್ಟಿಗೆ ಕೂಡಿಸಿ, ನೀವಾದರೂ ಮೂರು ಜನನ ಒಟ್ಟಿಗೆ ಆಗಿ ಅಥವಾ ಮೂರಲ್ಲಿ ಯಾರಾದರೂ ಒಂದಾದರೂ ಆಗಿ, ಇನ್ನು ಮಿಕ್ಕಿದ ಎರಡು ಏನು ಆಗ್ತಾ ಇಲ್ಲ ಅವ್ರನ್ನೆಲ್ಲ ಕೂಡಿಸ್ಕೊಳ್ಬೇಕು. ಕೂಡಿಸ್ಕೊಂಡು ನೀವು ಅಂದ್ಕೊಂಡಿರೋದನ್ನು ಕಂಪ್ಲೀಟ್ ಮಾಡಬೇಕು. ಯಾವಾಗ ನೀವು ಇದನ್ನು ಮಾಡ್ತೀರಾ ಆಗ ನೋಡ್ರಪ್ಪ ಅದು ಸಕ್ಸಸ್ ಆಗುತ್ತೆ. ಸೊ ನಾನು ಪರಿಹಾರ ಮಾಡೋ ಮಾರ್ಗಗಳನ್ನು ಕೊಡೋವಂಥದ್ದು ಅಥವಾ ನಾನು ಇಲ್ಲಿ ಯಾರು ಬರ್ತಾರೆ ಮಾರ್ಗದರ್ಶನಕ್ಕೆ ಅಡ್ವೈಸ್ ಮಾಡೋದು ಈ ರೀತಿ. ಮೊದಲು ಅವನ ಕೆಪಾಸಿಟಿ ನೋಡ್ತೀನಿ, ಇವನು ಬ್ರಹ್ಮನ, ವಿಷ್ಣುನ, ಮಹೇಶ್ವರನ. ಅವನಲ್ಲಿ ಬ್ರಹ್ಮ ಇದ್ದರೆ ವಿಷ್ಣು ಮಹೇಶ್ವರನ್ನ ಅವ್ರನ್ನ ಒಂದು ಮಾಡಿಬಿಟ್ಟು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಕೊಟ್ಬಿಡ್ತೀನಿ.